Hi hello beautiful birds, welcome to my channel Spiritual Bird Tarot. ಹೇಗಿದ್ದಾರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಆಂಜನೇಯ ಸ್ವಾಮಿಯಿಂದ ನಿಮಗೆ ಸಂದೇಶ ಇದೆ. ಓಕೆ, ಇದೊಂದು ಚಾನಲ್ ಆದಂತಹ ಒಂದು ಟೈಟಲ್. ಸೊ ಹಾಗಾಗಿ ಇವಾಗ ನೋಡೋಣ ಆಂಜನೇಯ ಸ್ವಾಮಿಯಿಂದ ನಿಮಗೇನು ಮೆಸೇಜ್ ಇದೆ, ಏನು ಸಂದೇಶ ಕೊಡಬೇಕು ಅಂತ ಇದ್ದಾರೆ ಅನ್ನೋದನ್ನು ನೋಡೋಣ. ಓಕೆ, ಸೊ ಈ ಒಂದು ರೀಡಿಂಗ್ ನಿಮಗೆ ಸಿಕ್ಕಿದೆ ಅಂತಂದರೆ ಸೊ ನಿಮಗಾಗಿ ಏನು ಸಂದೇಶ ಇದೆ. ಓಕೆ, ಸೊ ಲೈಕ್ ನಿಮ್ಮ ಕರೆಂಟ್ ಸಿಚುವೇಶನ್ ಇರಬಹುದು. Let's see. Thank you so much. Okay, thank you so much. Jai Shriram ಅಂತ ಟೈಪ್ ಮಾಡಿ. Okay, thank you so much. Okay, thank you. Ace of Pentacles, okay. Oh, Three of Swords, Ten of Swords. So collective energy ಹೇಗಿದೆ ನೋಡಿ, ತುಂಬಾ ಫ್ರಸ್ಟ್ರೇಷನ್, ತುಂಬಾ ಟೆನ್ಷನ್. ಸೊ ನಿಮ್ಮ ಕರೆಂಟ್ ಎನರ್ಜಿ ಕಲೆಕ್ಟಿವಲ್ಲಿ ಹೇಳ್ತಾ ಇದ್ದೀನಿ. ಸೊ ಇದು ಎಲ್ರಿಗೂ ರೆಸನೇಟ್ ಆಗೋದಿಲ್ಲ. ಸೊ ಯಾರಿಗೆ ರೆಸನೇಟ್ ಆಗುತ್ತೆ ಅವ್ರು ಮಾತ್ರ ತಗೊಳ್ಳಿ. ಓಕೆ, ಸೊ ಕಲೆಕ್ಟಿವ್ ಆಗಿ ನಾನು ಎನರ್ಜಿ ಏನು ನೋಡ್ತಾ ಇದ್ದೀನಿ ಅಂತಂದರೆ, ಏನಾದರೂ ಒಂದು ಏನಾದರೂ ಒಂದು ಆಪರ್ಚುನಿಟಿಗೋಸ್ಕರ ಎಲ್ಲರೂ ಇಲ್ಲಿ ವೆಯ್ಟ್ ಮಾಡ್ತಾ ಇರ್ಬೋದು. ಸೊ ಏನಾದರೂ ಚಮತ್ಕಾರ ಆಗಲಿ, ಇಲ್ಲ ದೇವ್ರೇನಾದರೂ ಮಾಡಲಿ, ಲೈಕ್ ಆ ಥರ ಎನರ್ಜಿನ ರೈಟ್ ನಾವು ನಾನು ನೋಡ್ತಾ ಇದ್ದೀನಿ. ಸೊ ತುಂಬ ಜನ ಇಲ್ಲಿ ತುಂಬಾ ಪೇನಲ್ಲಿದ್ದೀರಾ. ಓಕೆ, ಕೆಲವ್ರದ್ದು ಡಿವೋರ್ಸ್ ಇರಬಹುದು, ಕೆಲವರ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಇರ್ಬೋದು, ಇನ್ನು ಕೆಲವರ ಫೈನಾನ್ಷಿಯಲಿ ಪ್ರಾಬ್ಲಮ್ ಇರಬಹುದು. There is a so many things. ತುಂಬ ಜನ ಏನೋ ಒಂದು ವಿಷಯದಲ್ಲಿ ಸಿಕ್ಕಾಕೊಂಡಿದ್ದೀರಾ, ಇಲ್ಲಾಂದರೆ ನಿಮ್ಮ ಲೈಫಲ್ಲಿ ಟ್ರಾಮಾಸ್ ಇರಬಹುದು, ಪಾಸ್ಟಲ್ಲಿ ಲೈಫ್ ಆಗಿರುವಂಥ ಟ್ರಾಮಾಸ್ ಇರ್ಬೋದು, ಟ್ರಸ್ಟ್ ಇಶ್ಯೂಸ್ ಇರಬಹುದು. Okay, emotions, a lot of emotions. So right ನಾವು ಕಲೆಕ್ಟಿವ್ ಎನರ್ಜಿ ನಾನು ಏನು ನೋಡ್ತಾ ಇದ್ದೀನಿ ಅಂತಂದರೆ ತುಂಬಾ ಎಮೋಷನ್ಸ್ ಏನಿದೆ ನೋಡಿ, ನಿಮ್ಮ ಎಮೋಷನ್ಸೇ ನಿಮ್ಮ ಥಾಟ್ಸನ್ನು ಕ್ರಿಯೇಟ್ ಮಾಡೋದು. Okay, so yes, this is what I am getting. Thoughts ಎಮೋಷನ್ಸನ್ನು create ಮಾಡುತ್ತೆ, emotions thoughts, so something like that ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. ಓಕೆ, ರೀಸೆಂಟಾಗಿ ನಿಮ್ಮ ಲೈಫಲ್ಲಿ ಏನಾದರೂ ಆಗಿರ್ಬೋದು, ತ್ರೀ ಮಂತ್ಸ್ ಹಿಂದೆ, ತ್ರೀ ಮಂತ್ಸ್ ಹಿಂದೆ ಇಲ್ಲಾಂದರೆ ಟೆನ್ ಮಂತ್ಸ್ ಹಿಂದೆ ನಿಮ್ಮ ಲೈಫಲ್ಲಿ ಏನಾದರೂ ಒಂದು ಆಗಿರ್ಬೋದು ಅನ್ಎಕ್ಸ್ಪೆಕ್ಟೆಡ್, ನೀವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಕೆಲವರಿಗೆ ಬ್ಯಾಕ್ ಸ್ಟ್ಯಾಬ್ ಆಗಿರ್ಬೋದು, ಕೆಲವರು ಫ್ರೆಂಡ್ಸ್ ಬೇಕು ಅಂತಲ ಲೈಕ್ ಏನೋ ಮೋಸ ಮಾಡಿ ಹೋಗಿರಬಹುದು, ಕೆಲವ್ರದ್ದು ಬ್ರೇಕಪ್ಸ್ ಆಗಿರಬಹುದು, ಕೆಲವರ ರಿಲೇಷನ್ಶಿಪ್ಪಲ್ಲಿ ಥರ್ಡ್ ಪಾರ್ಟಿ ಎಂಟ್ರಿ ಎಂಟ್ರಿ ಆಗಿರಬಹುದು. There is so many things. ಕೆಲವ್ರದ್ದು ಏನೋ ವಿಶ್ವಾಸನೇ ಇಲ್ಲಿ ಲೈಕ್ ವಿಶ್ವಾಸನೇ ಇಲ್ಲಿ ಏನು ಹೇಳ್ತಾರೆ ಬ್ರೇಕ್ ಆಗಿರ್ಬೋದು. ಓಕೆ, ಸೊ ಮೆಂಟಲಿ ತುಂಬಾ ಡಿಸ್ಟರ್ಬೆನ್ಸ್ ನೋಡ್ತಾ ಇದ್ದೀನಿ, ಫಿಸಿಕಲಿ ಕೂಡ ಕೆಲವರಿಗೆ ಹೆಲ್ತ್ ಇಶ್ಯೂಸ್ ಇರ್ಬೋದು. ಸೊ ಯಾವುದೋ ಒಂದು ಪಾಸ್ಟ್ ಟ್ರಾಮಾ, ಏನು ಗೊತ್ತಾ, ನಮ್ಮ ಬಾಡಿಯಲ್ಲಿ ಹೆಲ್ತ್ ಇಶ್ಯೂಸ್ ಬರೋದೇ ಕೆಲವೊಂದು ಟ್ರಾಮಾದಿಂದ, ಕೆಲವೊಂದು ಪೇಯ್ನಿಂದ. ಓಕೆ, ಸೊ ಅಂಥ ಎನರ್ಜಿನ ರೈಟ್ ನಾವು ನಾನಿಲ್ಲಿ ನೋಡ್ತಾ ಇದ್ದೀನಿ. ತುಂಬಾ ಪೇಯ್ನ್ ಇದೆ, ಮೆಂಟಲಿ ತುಂಬಾ ಡಿಸ್ಟರ್ಬೆನ್ಸ್ ಇದೆ ಇಲ್ಲಿ. ಓಕೆ, ಫಸ್ಟ್ರೇಷನ್ ಆ್ಯಂಡ್ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಕ್ಲಾರಿಟಿ ಇಲ್ಲ, ಲೈಫ್ ಬಗ್ಗೆ ಕ್ಲಾರಿಟಿ ಇಲ್ಲ. Okay, first of all pen and paper ತೊಗೊಳ್ಳಿ, ತೊಗೊಂಡು ಬರೆಯಿರಿ ನಿಮ್ಮ ಲೈಫಲ್ಲಿ ಏನು ಬೇಕು ಅನ್ನೋದು. ಲೈಫಲ್ಲಿ ಏನು ಬೇಕು ಅಂತ ನಿಮ್ಗೆ ಗೊತ್ತಿಲ್ಲದಿದ್ದು ಏನೋ ಲೈಫಲ್ಲಿ ನಮ್ಗೆ ಏನು ಬೇಕು ಅನ್ನೋದು ಫಸ್ಟ್ ಆಫ್ ಆಲ್ ನಮ್ಗೆ ಗೊತ್ತಿರಬೇಕು. ಅದು ಗೊತ್ತಿಲ್ಲ ಅಂತಂದರೆ ನೀವು ನಿಮ್ಮ ಡೈರೆಕ್ಷನ್ಸ್ ಏನಿದೆ ನೋಡಿ, ಅದು ರೋಲರ್ ಕಾಸ್ಟರ್ ಥರ ಆಗ್ಬೋದು. ಒಂದು ಸಲ ನೀವು ಈ ಕಡೆ ಈ ದಾರಿಯಲ್ಲಿ ಹೋಗ್ಬೋದು, ಈ ದಾರಿಯಲ್ಲಿ ಹೋಗ್ಬೋದು, ಈ ದಾರಿಯಲ್ಲಿ ಹೋಗ್ಬೋದು. ಸೊ ಎಸ್, ಸೊ ನಿಮ್ಮ emotions, master your emotions. Okay, so ಅಲ್ಲಿ ಎಮೋಷನ್ಸ್, ಮೆಂಟಲಿ, ಫಿಸಿಕಲಿ ಏನೋ ನಿಮ್ಗನ್ಸುತ್ತೆ ದೇವರೇನಾದರೂ ಚಮತ್ಕಾರ ಮಾಡಲಿ. ಕೆಲವರಿಗೆ ದೇವರ ಮೇಲಿರುವಂಥ ವಿಶ್ವಾಸನೇ ಹೊರಟೋಗಿರ್ಬೋದು. ಓಕೆ, ಸೊ ಕೆಲವ್ರದ್ದು ಇಲ್ಲಿ ಪರೀಕ್ಷೆಗಳು ನಡೀತಾ ಇದೆ. ಏನೋ ಲೈಕ್ ಸ್ಪಿರಿಚುವಲಿ ಯಾರಾದರೂ ಇಲ್ಲಿ ಇದ್ದೀರಾ ಅಂತಂದರೆ, ಸೊ ನಿಮ್ಮ ಲೈಫಿಂದ ತುಂಬ ಜನರು ವ್ಯಾನಿಷ್ ಆಗ್ತಾರೆ, ನಿಮ್ಮ ಲೈಫಿಂದ ತುಂಬ ಜನರು ದೂರ ಆಗ್ತಾರೆ. ಸ್ಪಿರಿಚುವಾಲಿಟಿಯಲ್ಲಿ ಯಾರು ಇಲ್ಲಿ ಇದ್ದಾರೆ ನೋಡಿ, ಅವ್ರಿಗೆ ಏನು ಹೇಳ್ತಾ ಇದ್ದೀನಿ ಅಂತಂದರೆ ಅಂತಂದರೆ ಲೈಕ್ ಏನೋ ಸ್ಪಿರಿಚುವಲ್ ಏನಾದರೂ ಮಾಡಬೇಕು, ಲೈಕ್ ಒಳ್ಳೆ ಕೆಲಸ ಮಾಡಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ ತುಂಬ ಯೋಚಿಸ್ತೀವಿ ಅಲ್ವಾ ನಾವು. ಸೊ ಇಂತಹ ಸಂದರ್ಭದಲ್ಲಿಯೇ ಫಸ್ಟ್ ಆಫ್ ಆಲ್ ನೀವು ಎಷ್ಟು ದೇವರ ಹತ್ತಿರ ಹೋಗ್ತೀರಾ ನೋಡಿ, ಅಷ್ಟೇ ದೇವರು ನಿಮ್ಮನ್ನು, ಯಾರು ನಿಮಗೆ ತುಂಬ ಇಷ್ಟ ಇರ್ತಾರೆ ನೋಡಿ, ಅವರಿಂದಲೇ ಮೊದಲು ನಿಮ್ಮನ್ನು ಡಿವೈಡ್ ಮಾಡ್ತಾರೆ, ನಿಮಗೆ ತೋರಿಸ್ತಾರೆ ಅಸ್ಲಿ ಏನು ಸತ್ಯ ಏನು ಅನ್ನೋ ತೋರಿಸ್ತಾರೆ. ಓಕೆ, ಸೊ ಇಂತಹ ಟೈಮಲ್ಲಿ ಇಂತಹ ಪರೀಕ್ಷೆ ನಡೀತಿರ್ಬೇಕಾದ್ರೆ ನಾವು ಲೈಕ್ ಹೆದರುವಂಥ ಅವಶ್ಯಕತೆ ಇಲ್ಲ. Okay, so this is your energy. Okay, so this is your energy. ಪದೇ ಪದೇ ಒಂದೇ ಲೈಕ್ ಏನು ನಿಮ್ಗೆ ಅನಿಸ್ತಾ ಇರ್ಬೋದು, ಯಾಕೆ ನನ್ನ ಲೈಫಲ್ಲಿ ಒಂದೇ ಥರದ ಪ್ಯಾಟರ್ನ್ ಬರ್ತಾ ಇದೆ ಅನ್ನೋದು. ಅಂತಂದರೆ ಫಾರ್ ಎಕ್ಸಾಂಪಲ್, ನಿಮ್ಮ ಜೀವನದಲ್ಲಿ ತುಂಬ ಜನರು ಬರ್ತಾರೆ, ರಿಲೇಷನ್ಶಿಪ್ ಮಾಡ್ಕೊಳ್ತಾರೆ, ಬಟ್ ತುಂಬ ದಿವಸ ಇರೋದಿಲ್ಲ, ತ್ರೀ ಮಂತ್ಸ್ ಫೋರ್ ಮಂತ್ಸ್ ಬಿಟ್ಟು ಹೊರ್ ಹೊರಟೋಗ್ತಾರೆ. This is called pattern. Okay, ಯಾವುದೇ ಇರ್ಬೋದು. ಸೊ ಈ ಪಾ ಪ್ಯಾಟರ್ನ್ ಏನಿದೆ ನೋಡಿ, ಎಕ್ಸಾಂಪಲಿಗೆ ಹೇಳಿದೆ, ಪ್ಯಾಟರ್ನ್ಸ್ ಏನಿದೆ ನೋಡಿ, ಫಸ್ಟ್ ಆಫ್ ಆಲ್ ಅದನ್ನು ಏನು ಎಂಡ್ ಮಾಡಿ ಆ್ಯಂಡ್ ಹೊಸ ಬಿಗಿನಿಂಗಿಂದ ಶುರು ಮಾಡಿ. ಓಕೆ, ಸೊ let's see ಹನುಮಾನ್ಜಿದು collective energy ನಾನು ನೋಡಿದೆ. ಕಲೆಕ್ಟಿವ್ ಎನರ್ಜಿ ತುಂಬಾ <laughs> ತುಂಬಾ ಏನು ಹೇಳ್ತಾರೆ, ನಡುಗಿದೆ, ಈ ಥರ ಶೇಕ್ ಆಗೋಗಿದೆ. ಸೊ let's see Hanumanji ನಿಮ್ಗೇನು ಹೇಳ್ತಾರೆ, ಆಂಜನೇಯ ಸ್ವಾಮಿ ಅವರಿಂದ ನಿಮ್ಗೆ ಏನು ಮೆಸೇಜ್ ಇದೆ ಸ್ಪೆಷಲಿ ನೋಡೋಣ, because Anjaneya ಸ್ವಾಮಿನ ಸ್ಟ್ರೆಂತ್ ಥರ ನಾವು ನೋಡ್ತೀವಿ ಅಲ್ವಾ. So let's see. Thank you so much. Thank you, thank you so much. Page of Pentacles. Okay. Knight of Cups. Temperance. Okay. Hmm. Page of Wands and Strength. ನಾನು ಇವಾಗಷ್ಟೇ ಹೇಳಿದೆ, ಸ್ಟ್ರೆಂತ್ ಬಗ್ಗೆ ಮಾತಾಡಿದೆ, ರೈಟ್? ಸೊ because Anjaneya ಸ್ವಾಮಿನ ನಾವು ಸ್ಟ್ರೆಂತ್ ಥರ ನೋಡ್ತೀವಿ. ಓಕೆ, ಸೊ ನಿಮಗೆ ಡೈರೆಕ್ಟ್ ಮೆಸೇಜ್, ಯಾರೆಲ್ಲ ಈ ರೀಡಿಂಗ್ನ ನೋಡ್ತಾ ಇದ್ದೀರಾ, ನಿಮ್ಮಲ್ಲಿರುವಂಥ ಇನ್ನರ್ ಪವರನ್ನು ರೆಕಗ್ನೈಸ್ ಮಾಡಿ. ನಿಮ್ಮಲ್ಲಿರುವಂತಹ ಶಕ್ತಿ ಏನಿದೆ ನೋಡಿ, ಅದನ್ನು ರೈಟ್ ನಾವು ನೀವು ರೆಕಗ್ನೈಸ್ ಮಾಡ್ತಾ ಇಲ್ಲ. ನಿಮ್ಮಲ್ಲಿರುವಂತಹ ಆ ಶಕ್ತಿ ಏನಿದೆ ನೋಡಿ, ಅದು ನಿಮಗೆ ಗೊತ್ತಿಲ್ಲ. ಅದನ್ನು ರೆಕಗ್ನೈಸ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ ನಿಮಗೆ. ಓಕೆ, ಸೊ ನಿಮ್ಮ ಶಕ್ತಿ ಏನಿದೆ ನೋಡಿ, ಅದನ್ನು ರೆಕಗ್ನೈಸ್ ಮಾಡಿ. ನಿಮ್ಮ ಶಕ್ತಿ ಏನು, ನಿಮ್ಮ ಶಕ್ತಿ ಏನು ಅದನ್ನು ರೆಕಗ್ನೈಸ್ ಮಾಡಿ. Because ನಿಮ್ಮ ಶಕ್ತಿನೇ ರೈಟ್ ನಾವು ಇರುವಂಥ ಸಿಚುವೇಶನನ್ನು ಮೀರಿಸಿ ಮುಂದೆ ಹೋಗೋದಕ್ಕೆ ಸಾಧ್ಯ. ಯಾವುದೇ ಥರದ ಆಬ್ಸ್ಟಿಕಲ್ಸ್ ಏನಿದೆ ನೋಡಿ, ಅದನ್ನು ಅದನ್ನು ಹಿಂದೆ ಹಿಂದೆ ಹಾಕಿ ಮುಂದೆ ಹೋಗೋದಕ್ಕೆ ಸಾಧ್ಯ. ನಿಮ್ಮಲ್ಲಿ ಇನ್ನರ್ ಸ್ಟ್ರೆಂತ್, ನಿಮ್ಮಲ್ಲಿ ಕರೇಜ್ ಇಲ್ಲ ಅಂತಂದರೆ ರೈಟ್ ನಾವು ನೀವು ಯಾವ ಸಿಚುವೇಷನಲ್ಲಿ ಇದ್ದೀರಾ ನೋಡಿ, ಅದರಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಸೊ ನಿಮಗಿಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನಿಮ್ಮ ಇನ್ನರ್ ಪವರನ್ನು ರೆಕಗ್ನೈಸ್ ಮಾಡಿ. ನಿಮ್ಮಲ್ಲಿರುವಂಥ ಇನ್ನರ್ ಪವರ್, ನಿಮ್ಮ ಇನ್ಸ್ಟಿಂಕ್ಟ್ಸ್, ನಿಮ್ಮ intuition, trust your intuition. Because ನಿಮ್ಮ ಸ್ಪಿರಿಟ್ ಗೈಡ್, ನಿಮ್ಮ ಏಂಜಲ್ಸ್, ನಿಮ್ಮ ಗಾರ್ಡಿಯನ್ ಏಂಜಲ್ಸ್ ನಿಮ್ಮನ್ನು ಇಂಟ್ಯೂಷನ್ ಮುಖಾಂತರನೇ ನಿಮಗೆ ಗೈಡ್ ಮಾಡ್ತಾರೆ ಸ್ಪೆಷಲಿ.
Okay, so compassionate compassionate kind, ಸಹಾನುಭೂತಿ, ಅದನ್ನ ಫಸ್ಟ್ ಆಫ್ ಆಲ್ ಲೈಫಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಓಕೆ, ಸೊ ಕಾನ್ಫಿಡೆಂಟ್ ಕಾನ್ಫಿಡೆಂಟನ್ನು ತೊಗೊಂಡು ಬರೋದಕ್ಕಲ್ಲಿ ಹೇಳ್ತಾ ಇದ್ದಾರೆ. ನಿಮಗೋಸ್ಕರ ಆಪರ್ಚುನಿಟಿ ಅವೈಲೇಬಲ್ ಇದೆ. ಯಾವ ಆಪರ್ಚುನಿಟಿ ನೀವು ಕಾಯ್ತಾ ಇದ್ದೀರಾ ನೋಡಿ, ಆ ಆಪರ್ಚುನಿಟಿಗೆ ಅವೈಲೇಬಲ್ ಇದೆ. ಬಟ್ ನಿಮ್ಮಲ್ಲಿರುವಂಥ ಇನ್ನರ್ ಪವರನ್ನು ನೀವು ರೆಕಗ್ನೈಸ್ ಮಾಡಿದರೆ, ನಿಮ್ಮ ಇನ್ನರ್ ಪವರನ್ನು ಇಟ್ಕೊಂಡು ನೀವು ಮುಂದೆ ಹೋದರೆ ಮಾತ್ರ ಈ ಆಪರ್ಚುನಿಟಿ ನಿಮ್ಮ ಲೈಫಲ್ಲಿ ಬರೋದಕ್ಕೆ ಸಾಧ್ಯ. ಅದರ್ವೈಸ್ ನೋ. ರೈಟ್ ನಾವು ನಿಮ್ಮ ಲೈಫಲ್ಲಿ ಯಾವುದು ಇಂಪಾರ್ಟೆಂಟ್ ಇದೆ, ಯಾವುದು ತುಂಬ ಅಗತ್ಯ ಇದೆ, ಅದರ ಮೇಲೆ ಮಾತ್ರ ಫೋಕಸ್ ಆಗಿ, ಅದರ ಮೇಲೆ ಮಾತ್ರ ಫೋಕಸ್ ಆಗಿ ನಿಮಗೆ ಬ್ಯಾಲೆನ್ಸ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ಓಕೆ, ಸೊ ಯಾವುದನ್ನು ಕೂಡ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಮಾಡೋದಕ್ಕೆ ಹೋಗಿ, ಒಬ್ಬರನ್ನು ನೀವು ಪ್ರೀತಿ ಮಾಡ್ತಾ ಇದ್ದೀರಾ ಅಂತಂದರೆ ಎಷ್ಟು ಒಂದು ಪ್ರೀತಿ ಅಂತಂದರೆ ಲೈಕ್ ಏನೋ ಅಟ್ಯಾಚ್ಡ್, ಏನೋ ಲೈಕ್ ಒಂದು ವೇಳೆ ನೀವು ಟೆಕ್ಸ್ಟ್ ಮಾಡ್ತಾ ಇದ್ದೀರಾ, ಮೆಸೇಜ್ ಮಾಡ್ತಾ ಇದ್ದೀರಾ, ಹಾಯ್ ಊಟ ಆಯಿತಾ, ಆ ಕಡೆಯಿಂದ ಲೇಟಾಗಿ ಬರ್ತಾ ಇದೆ, ಬಟ್ you are desperate, ನೀವು ತುಂಬಾ ಡೆಸ್ಪರೇಟ್, ಯಾಕೆ ಮಾಡ್ತಾ ಇಲ್ಲ, ಬೇರೆ ಎಲ್ಲಾದರೂ ಟೆಕ್ಸ್ಟ್ ಮಾಡ್ತಾ ಇದ್ದೀರಾ, ಅಲ್ಲ ಬೇರೆ ಹುಡುಗಿ ಯಾರಾದರೂ ಇದ್ದಾರಾ, ಬೇರೆ ಹುಡುಗ ಇದ್ದಾನ, ಸೊ ಆ ಥರ don't do that. Extreme ಲೆವೆಲಲ್ಲಿ ಯಾವುದನ್ನು ಕೂಡ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಅದನ್ನೇ ಹೇಳ್ತಾ ಇದೆ, even if it is work. So ಎಲ್ಲದಕ್ಕೂ ಒಂದು ಲಿಮಿಟ್ ಇದೆ, ಆ ಲಿಮಿಟನ್ನು ನಾವು ಕ್ರಾಸ್ ಮಾಡಬಾರ್ದು, ರೈಟ್? ಸೊ ನಿಮಗೆ ಇಲ್ಲಿ ಅದೇ ಅದೇ ಸಂದೇಶವನ್ನು ಕೊಡ್ತಾ ಇದ್ದಾರೆ, don't cross your limit, don't cross your limit. Okay, so ನೀವು ಆಪರ್ಚುನಿಟಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಲ್ಲ, ಅದು ನಿಮ್ಮೊಳಗಡೆ ಇದೆ. ಬಟ್ ನಿಮ್ಮ ಇನ್ನರ್ ಸ್ಟ್ರೆಂತನ್ನು ರೆಕಗ್ನೈಸ್ ಮಾಡಿ, ನಿಮ್ಮ ಇನ್ನರ್ ಸ್ಟ್ರೆಂತನ್ನು ರೆಕಗ್ನೈಸ್ ಮಾಡಿ. Your heart ಚಕ್ರ, ನಿಮ್ಮ ಹಾರ್ಟ್ ಚಕ್ರ ಜೊತೆ ಕನೆಕ್ಟ್ ಆಗಿ ಫೊಗ್ಯೂವ್ ಮಾಡಿ and move forward. Because the Temperance ಏನೋ ಮಿಡಲ್, ಸೊ ಮಧ್ಯದಲ್ಲಿ ಬಂದಿದೆ. It's it's like heart chakra for me. ನನ್ನ ಸ್ಪ್ರೆಡ್ಡಲ್ಲಿ ನಾನಿದನ್ನ ಆ್ಯಸ್ ಅ ಹಾರ್ಟ್ ಚಕ್ರ ಥರ ನೋಡ್ತೀನಿ. ಓಕೆ, ಸೊ ಎಸ್, ಆ್ಯಂಡ್ ನೀವಿಲ್ಲಿ ನೋಡಿದರೆ ನೋಡಿ, ಎಲ್ಲರೂ ಒಂದೇ ಸೈಡಲ್ಲಿ ಹೋಗ್ತಾ ಇದ್ದಾರೆ, ರೈಟ್? ಬಟ್ ಸ್ಟ್ರೆಂತ್ is ಈ ಕಡೆ ನೋಡ್ತಾ ಇದೆ, ಏನೋ ಲೆಫ್ಟಿಂದ right. So you have to, so ನಿಮ್ಮ ಇನ್ನರ್ ಪವರ್ನ ರೆಕಗ್ನೈಸ್ ಮಾಡುವಂಥ ಅವಶ್ಯಕತೆ ಇದೆ ನಿಮಗೆ. ಸ್ವಲ್ಪ ಕ್ರಿಯೇಟಿವ್ ಆಗಿ ಕ್ರಿಯೇಟ್ ಕ್ರಿಯೇಟಿವ್ ಆಗಿ ನಿಮ್ಮ ಏಂಜಲ್ಸ್ ನಿಮ್ಮ ಜೊತೆ, ಆ್ಯಕ್ಚುಲಿ ಆರ್ಕೇಂಜಲ್ ಮೈಕಲ್ ಏನಿದ್ದಾರೆ ನೋಡಿ, ಅವರನ್ನು ಹನುಮಾನ್ಜಿ, ಅವರನ್ನು ಆಂಜನೇಯ ಸ್ವಾಮಿ ಹೋಲಿಸ್ತಾರೆ, ಲೈಕ್ ಏನೋ ಅದೇ ಥರ. Because protection, archangel ಮೈಕಲನ್ನು ನಾವು ಆ್ಯಸ್ ಅ ಪ್ರೊಟೆಕ್ಷನ್ ಥರ ಕರಿತೀವಿ. ಸೊ ಆಂಜನೇಯ ಸ್ವಾಮಿ ಕೂಡ ಅದೇ ಅದರ ಬಗ್ಗೆನೇ ಹೇಳ್ತಾರೆ. ಓಕೆ, ಸೊ ನಿಮಗಿಲ್ಲಿ ಅದನ್ನೇ ಹೇಳ್ತಾ ಇದ್ದಾರೆ ಏನು ಅಂತಂದರೆ, ನಿಮ್ಮಲ್ಲಿ ಏಂಜಲ್ಸ್ ಇದೆ, ನಮಗೆಲ್ಲರಲ್ಲೂ ಏಂಜಲ್ಸ್ ಇದೆ. ಅವ್ರನ್ನ ಕರೀರಿ, ಅವ್ರನ್ನ ಕರೀರಿ, ಅವ್ರನ್ನ ಇನ್ವೋಕ್ ಮಾಡಿ. ಓಕೆ, ಸೊ ಎಸ್, ಸೊ ನಿಮಗೆ ಅದನ್ನೇ ಹೇಳ್ತಾ ಇದ್ರೆ ಬಿ ಫೋಕಸ್ಡ್, ಫೋಕಸ್ ಆಗಿರಿ ಲೈಫಲ್ಲಿ ಏನು ಬೇಕು ಅನ್ನೋದು. ಲೈಫಲ್ಲಿ ಮೋಟಿವೇಶನ್, ಇನ್ಸ್ಪಿರೇಷನ್ ತೊಗೊಂಡು ಬನ್ನಿ. ಓಕೆ, ಸೊ ಕೆಲವೊಮ್ಮೆ ಮೋಟಿವೇಶ್ನಲ್ ಸ್ಪೀ ಏನು ಮೋಟಿವೇಶ್ನಲ್ ಏನು ಅನಿಸುತ್ತೆ ಒಂದು ಲೈಕ್ ಇವತ್ತಿಗೆ ಮಾತ್ರ. ಇವಾಗ ನಾನು ನಿಮಗೆ ರೀಡಿಂಗ್ ಮಾಡ್ತಾ ಇದ್ದೀನಿ, ನಿಮಗೆ ತುಂಬ ಜೋಶ್ ಬರ್ಬೋದು, ಬಟ್ ಅದು ಅಲ್ಲಿಗೆ ನಿಲ್ಲಿಸೋದಲ್ಲ, ಅದನ್ನ ಕಂಟಿನ್ಯೂ ಮಾಡಿ, ಆವಾಗಲೇ ಆಗೋದು, ಇಲ್ಲಾಂದರೆ ಆಗೋದಿಲ್ಲ. ಓಕೆ, ಸೊ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ, ಯಾವುದನ್ನು ಕೂಡ ಎಕ್ಸ್ಟ್ರೀಮ್ ಮಾಡೋದಕ್ಕೆ ಹೋಗಬೇಡಿ, ಯಾವುದನ್ನು ಕೂಡ ಎಕ್ಸ್ಟ್ರೀಮ್ ಮಾಡೋದಕ್ಕೆ ಹೋಗಬೇಡಿ, ಯಾವುದನ್ನು ಕೂಡ. ಓಕೆ, ಸೊ ನಿಮ್ಮ ಕೋಪ ಏನಿದೆ ನೋಡಿ, ಅದನ್ನ ಸ್ವಲ್ಪ ಕಡಿಮೆ ಮಾಡಿ. ಕೋಪ, ಆ್ಯಂಗ್ರಿ, ಸಣ್ಣ ಸಣ್ಣ ಪುಟಕ್ಕೆಲ್ಲ ಏನೋ ರೇಗಾಡುವಂಥದ್ದು ಕಡಿಮೆ ಮಾಡಿ. ಓಕೆ, ಸೊ ನಿಮ್ಮ ಲೈಕ್ ಎನಿಮಿ ನೀವೇ, ಬೇರೆ ಯಾರೂ ಅಲ್ಲ, ನಿಮ್ಮ ಎನಿಮಿ ನೀವೇ. ಸೊ ಬೇರೆಯವರನ್ನು ಆ್ಯಸ್ ಅ ವೈರಿ ಥರ ನೋಡಬೇಡಿ, you versus you ಮಾಡಿ. ಓಕೆ, because ಸ್ಟ್ರೆಂತಲ್ಲಿ ಏನು ಗೊತ್ತಾ, ಸ್ಟ್ರೆಂತ್ ಕಾರ್ಡಲ್ಲಿ ನಿಮ್ಮ ಶ್ಯಾಡೋ ಕೂಡ ಹೇಳುತ್ತೆ. Because ಇವಳಿಗೆ ಇವಳ ಶ್ಯಾಡೋ ಏನು ಅಂತ ಗೊತ್ತಿದೆ, ಸೊ ಅದನ್ನ ಯಾವ ಥರ ಕಂಟ್ರೋಲ್ ಮಾಡಿದಾಳೆ ನೋಡಿ. ಇಲ್ಲಿ ಸಿಂಹ ಏನಿದೆ ನೋಡಿ, ಇದು ಶ್ಯಾಡೋ ಆ್ಯಕ್ಚುಲಿ. ಸೊ ಸಿಂಹನ ಯಾವ ಥರ ಇವರು ಕಂಟ್ರೋಲ್ ಮಾಡ್ತಾರೆ, it means that ನೀವು ನಿಮ್ಮನ್ನು ನೀವೇ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ, ಬೇರೆ ಯಾರಿಂದಲೂ ಸಾಧ್ಯ ಇಲ್ಲ. ಚೇಂಜ್ ನಿಮ್ಮನ್ನು ನೀವೇ ಮಾಡೋದಕ್ಕೆ ಸಾಧ್ಯ, ಬೇರೆ ಯಾರಿಂದಲೂ ಸಾಧ್ಯ ಇಲ್ಲ. ಇದನ್ನು ಯಾವಾಗಲೂ ನೆನಪಲ್ಲಿ ಇಟ್ಕೊಳ್ಳಿ. ನಿಮ್ಗೆ ನೀವು ಯಾರಾದರೂ ಹೆಲ್ಪನ್ನು ಕೇಳ್ತಾ ಇದ್ದರೆ it's only you. ನಿಮ್ಮ ಹೆಲ್ಪ್ ನೀವೇ ಮಾಡೋದಕ್ಕೆ ಸಾಧ್ಯ, ಬೇರೆ ಯಾರೂ ಸಾಧ್ಯ ಇಲ್ಲ. ನೆನಪಲ್ಲಿ ಇಟ್ಕೊಳ್ಳಿ ಯಾವಾಗಲೂ ಇದನ್ನು. ಓಕೆ, ಸೊ ಅದರ ಜೊತೆ ಕೂಡ ನಿಮಗೆ ಗುಡ್ ನ್ಯೂಸನ್ನು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. There is a some good news for you. Okay, good news ಕೂಡ ಇಲ್ಲಿ ಇದೆ ನಿಮಗೆ. ಆ್ಯಂಡ್ ಎಸ್, ಯಾರ್ದು ಮ್ಯಾರೇಜ್ ಪ್ರಪೋಸಲ್ಸ್ ಏನಿದೆ ನೋಡಿ, ಲೈಕ್ ಮ್ಯಾರೇಜ್ ಆಗ್ತಾ ಇಲ್ಲ ನೋಡಿ, ಮ್ಯಾರೇಜ್ ಆಗುತ್ತೆ, ಬಟ್ ಧೈರ್ಯನ ಇಟ್ಕೊಳ್ಳಿ. ಫಸ್ಟ್ ಆಫ್ ಆಲ್ ಟ್ರಾಮಾಸ್ ಏನಿದೆ ನೋಡಿ, ಅದನ್ನ ಮೊದಲು ಹೀಲ್ ಮಾಡಿ. ಟೆಂಪರೆನ್ಸ್ ಕಾರ್ಡ್ ಮಧ್ಯದಲ್ಲಿ ಬಂದಿದೆ, so it's means that you have to heal yourself. ನಿಮ್ಮನ್ನು ಹೀಲ್ ಮಾಡುವಂಥ ಅವಶ್ಯಕತೆ ಇದೆ. ಓಕೆ, ಸೊ ಆಪರ್ಚುನಿಟಿ ನಿಮ್ಮ ನಿಮ್ಮ ಹತ್ರ ಬರುತ್ತೆ, ಇಲ್ಲ ಅಂತ ಹೇಳಿ ಅಲ್ಲ, ಬಟ್ ಯಾವ್ದು ನೆಸೆಸರಿ ಇದೆ ಅದನ್ನ ಮಾತ್ರ ಮಾಡಿ. ಯಾವುದು ನೆಸೆಸರಿ ಇದೆ ನೋಡಿ ಅದು ಮಾತ್ರ. ಫೋಕಸ್ಡ್, ಆದಷ್ಟು ಫೋಕಸನ್ನು ತೊಗೊಂಡು ಬನ್ನಿ. ಓಕೆ, ಆ್ಯಂಡ್ ಒಳ್ಳೆ ಜನರ ಸಂಘ ಮಾಡಿ. ರೈಟ್ ನಾವು ನಿಮ್ಮ ಕ್ವಶನಿಗೆ ಆನ್ಸರ್ ನೀವು ಎಲ್ಲೂ ಹುಡುಕ್ತಾ ಇದ್ದೀರಾ ಅಂತಂದರೆ ಅದು ನಿಮ್ಮ ಒಳಗಡೆ ಇದೆ, ನಿಮ್ಮ ಹತ್ರನೇ ಇದೆ ಆನ್ಸರ್ಸ್, ಬೇರೆ ಯಾರಲ್ಲೂ ಇಲ್ಲ. ಯಾವ ಆನ್ಸರನ್ನು ನೀವು ಹುಡುಕ್ತಾ ಇದ್ದೀರಾ ನೋಡಿ, ಅದು ಆನ್ಸರ್ ನಿಮ್ಮಲ್ಲೇ ಇದೆ, ಬೇರೆ ಎಲ್ಲೂ ಇಲ್ಲ. ಓಕೆ, ಇಂಬ್ಯಾಲೆನ್ಸ್ ಆಗಬೇಡಿ, ಬ್ಯಾಲೆನ್ಸ್ ಆಗಿ ನಿಮ್ಮ ಚಕ್ರಾಸನ ಬ್ಯಾಲೆನ್ಸ್ ಮಾಡಿ first of all, and ground ಮಾಡ್ಕೊಳ್ಳಿ, ಮೆಡಿಟೇಷನ್ ಮಾಡಿ, ತುಂಬ ಒಳ್ಳೆಯದು. ಮುಂದೆ ಬರುವ ದಿನಗಳಲ್ಲಿ ನಿಮಗೇನು ಹೇಳ್ತಾ ಇದ್ದಾರೆ ಅಂತಂದರೆ ಲಕ್ ಚೇಂಜ್ ಆಗುತ್ತೆ.
But first of all change ನಿಮ್ಮೊಳಗೆ ತನ್ನಿ. ನಿಮ್ಮೊಳಗೆ ನೀವು ಯಾವಾಗ ಚೇಂಜನ್ನು ತರ್ತೀರಾ, ಫಸ್ಟ್ ಆಫ್ ಆಲ್ ನೀವು ಯಾವಾಗ ನಿಮಗೆ ಹೆಲ್ಪ್ ಮಾಡ್ತೀರಾ ನೋಡಿ, ಆವಾಗಲೇ ಡಿವೈನ್ ನಿಮಗೆ ಹೆಲ್ಪ್ ಮಾಡೋದಕ್ಕೆ ಸಾಧ್ಯ, ಆವಾಗಲೇ ದೇವರು ಹೆಲ್ಪ್ ಮಾಡೋದಕ್ಕೆ ಸಾಧ್ಯ. ಅದನ್ನೇ ಇಲ್ಲಿ ಆಂಜನೇಯ ಸ್ವಾಮಿ ನಿಮಗೆ ಹೇಳ್ತಾ ಇದ್ದಾರೆ. Help yourself right now. ಯಾವ ಸಿಚುವೇಶನಲ್ಲಿದ್ದೀರಾ ಕೂತ್ಕೊಳ್ಳಿ ನೋಡಿ, ಯಾವ ನೀವು ಸಿಚುವೇಶನಲ್ಲಿದ್ದೀರಾ, ಈ ಸಿಚುವೇಶನಿಂದ ನಾನು ಹೇಗೆ ಹೊರಗೆ ಬರಬಹುದು ಅನ್ನೋದನ್ನು ನೋಡಿ. ಚಾನ್ಸ್ ಇದೆ, ಯಾವ ಥರ ಏನು, ಚಾಯ್ಸ್ is yours, ಆಯ್ಕೆ ನಿಮಗೆ ಬಿಟ್ಟಿರುವಂಥದ್ದು. ಫಾರ್ ಎಕ್ಸಾಂಪಲ್, ನೀವು ತುಂಬಾ ಟಾಕ್ಸಿಕ್ ರಿಲೇಷನ್ಶಿಪ್ಪಲ್ಲಿದ್ದೀರಾ, ತುಂಬಾ ಅಬ್ಯೂಸ್ ರಿಲೇಷನ್ಶಿಪ್ಪಲ್ಲಿದ್ದೀರಾ, ದಿನಾಲು ನಿಮಗೆ ಹೊಡಿತಾರೆ ಬಡಿತಾರೆ ಅಂತ ಇದ್ದರೆ ಚಾಯ್ಸ್ is yours. ಅವ್ರ ಜೊತೆ ಇರಬೇಕಾ, ಅಲ್ಲಿಂದ ಏನೋ ಹೊರಗಡೆ ಬರಬೇಕಾ ಅನ್ನೋದು ಸೊ ನಿಮ್ಮ ಕೈಯಲ್ಲಿರೋದು. Angels always guide you, always guide you, always. But ಆಯ್ಕೆ ನಿಮ್ಮ ನಿಮ್ಮ ಕೈಯಲ್ಲಿದೆ. ಓಕೆ, ಚಾಯ್ಸ್ is yours. ಇಲ್ಲಿ ಅದನ್ನು ಹೇಳ್ತಾ ಇದ್ದಾರೆ, ಚಾಯ್ಸ್ ನಿಮ್ಮದು, ಆಯ್ಕೆ ನಿಮ್ಮದು. ನೀವು ಯಾವುದನ್ನು ಆಯ್ಕೆ ಮಾಡ್ತೀರ ಅನ್ನೋದು ನಿಮಗೆ ಬಿಟ್ಟಿರೋದು. ಓಕೆ, ಹ್ಞೂ ಸೊ ಎಸ್, ಹ್ಞೂ ಹಾರ್ಮನಿನ ತಗೊಂಡು ಬನ್ನಿ ಲೈಫಲ್ಲಿ. ಹಾರ್ಮನಿ, ಒಳ್ಳೆ ಜನರು, ಒಳ್ಳೆ ಸ್ನೇಹಿತರು, ಎನರ್ಜಿನ ಚೆನ್ನಾಗಿ ನಿಮ್ಮ ಜೊತೆ ಎಕ್ಸ್ಚೇಂಜ್ ಮಾಡ್ತಾ ಇದ್ದೀರಾ ಅಂತಂದರೆ go for it with that people. Okay, so let's see. ತುಂಬ ದಿವಸದ ನಂತರ ಇದನ್ನ ತೆಗಿತಾ ಇದ್ದೀನಿ. ಸೊ let's see. Okay, ನಾನು ನನ್ನ ಐಸ್ ಕ್ಲೋಸ್ ಮಾಡ್ತೀನಿ ಆ್ಯಂಡ್ let's see ಏನು ಮೆಸೇಜ್ ಇದೆ ಅಂತ, ಆಂಜನೇಯ ಸ್ವಾಮಿ ಏನು ಹೇಳಬೇಕು ಅಂತ ಇದ್ದರೆ ನೋಡೋಣ. Thank you so much. Okay okay ಮಗು, ಕಾರು, ಮನೆ, ಕೆಲಸದಲ್ಲಿ ಉನ್ನತ ಪದವಿ ಪದವಿ ಕೆಲಸ ಎಲ್ಲವೂ ದೊರಕಲಿದೆ. ನಿಮ್ಮಲ್ಲಿ ಏನಿದೆ ಅದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿ. ಸೊ ನಿಮ್ಗೆ ಅದನ್ನೇ ಹೇಳ್ತಾ ಇದ್ರೆ ಏನು ಅಂತಂದರೆ, ಸೊ ಗ್ರ್ಯಾಟಿಟ್ಯೂಡ್ನ ವ್ಯಕ್ತಪಡಿಸಿ. ನೀವು ದುಃಖದಲ್ಲಿರಿ, ಬೇಕಾದರೆ ನೀವು ಸುಖದಲ್ಲೇ ಇರಿ, ಗ್ರ್ಯಾಟಿಟ್ಯೂಡ್ನ ವ್ಯಕ್ತಪಡಿಸಿ. ನೀವು ಯಾವಾಗ ಗ್ರ್ಯಾಟಿಟ್ಯೂಡ್ನ ವ್ಯಕ್ತಪಡಿಸ್ತೀರಾ ನೋಡಿ, ಅದು ಡಬಲ್ ಆಗಿ ನಿಮ್ಮ ಹತ್ರನೇ ಬರುತ್ತೆ, ಎಲ್ಲೂ ಹೋಗೋದಿಲ್ಲ. ಜನರಿಗೆ ಬ್ಲೆಸ್ಸಿಂಗ್ಸನ್ನು ಕೊಡಿ. ಯಾರ ಮನೆಯಲ್ಲಿ ತುಂಬ ಚೆನ್ನಾಗಿದೆ, ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಮ ನೇಬರ್ಸ್ ಮನೇಲಿ ತುಂಬಾ ಇದೆ, ಲೈಕ್ ಏನು ಚೆನ್ನಾಗಿರುವಂಥ ಗಾರ್ಡನ್ ಇದೆ, ಚೆನ್ನಾಗಿ ಮನೆ ಇದೆ, ಕಾರು ಇದೆ, ಸೊ ಬ್ಲೆಸ್ ದೆಮ್, ಬ್ಲೆಸ್ ಮಾಡಿ. ಆ ಬ್ಲೆಸ್ಸಿಂಗ್ಸ್ ನಿಮಗೆ ರಿಟರ್ನ್ ಬಂದೇ ಬರುತ್ತೆ. ಓಕೆ, ಸೊ let's see ಬೇರೆ ಏನಿದೆ ಅಂತ ನೋಡೋಣ. Thank you so much.
ಈ ವಸ್ತು ಅಥವಾ ವ್ಯಕ್ತಿ ಬಹು ಬೇಗ ನಿಮ್ಮದಾಗಲಿದೆ. ಸಂತೋಷವನ್ನು ಆಯ್ಕೆ ಮಾಡಿ, ದುಃಖವನ್ನಲ್ಲ. ನೋಡಿ, choice is yours right ನಾವು. ನಾನು ಅದೇ ಹೇಳಿದೆ ಅಲ್ವಾ, ವಸ್ತು ಇರಬಹುದು ಇಲ್ಲಾಂದರೆ ವ್ಯಕ್ತಿ ಇರಬಹುದು, ಬಹು ಬೇಗ ನಿಮ್ಮ ನಿಮ್ಮದಾ ನಿಮ್ಮದಾಗಲಿದೆ. ಸಂತೋಷವನ್ನು ಚೂಸ್ ಮಾಡಿ. Okay okay what is next? ಬೇರೇನಿದೆ ನೋಡೋಣ. Thank you so much. ಅದೇ ನಾನು ಹೇಳಿದೆ ಅಲ್ಲ ನಿಮಗೆ ಗುಡ್ ನ್ಯೂಸ್ ಏನೋ ಇದೆ ಅಂತ. ಹ್ಞೂ thank you. ನನ್ನ ಹ್ಯಾಂಡ್ ಹೇಗೆ ಹೋಗುತ್ತೋ ಸೊ ಆ ಥರ ನಾನು ತೊಗೊಳ್ತೀನಿ. Okay, thank you thank you. ತಡವಾಗುತ್ತಿದೆ ಎಂದು ಬೇಸರಗೊಳ್ಳಬೇಡಿ, ಎಲ್ಲವೂ ಅವರ ಇಚ್ಛೆ. ಅಲ್ಲಿ ತನಕ ಕಾಯಿರಿ, ನಿಮ್ಮನ್ನು ಇನ್ನಷ್ಟು ತಿಳಿಯಿರಿ ಹಾಗೂ ನಿಮ್ಮನ್ನು ನೀವು ಕ್ಷಮಿಸಿ, ಬೇರೆಯವರನ್ನು. ಓ ಮೈ ಗಾಡ್, ಇವಾಗ ನಾನು ಏನು ಹೇಳಿದೆ, ರೈಟ್? ಫೊಗ್ಯೂ ಮಾಡಿ ಅಂತ ಹೇಳಿದೆ. ಸೊ ಇಲ್ಲಿ ಅದನ್ನೇ ಹೇಳ್ತಾ ಇದ್ದಾರೆ, ನಿಮ್ಮನ್ನು ಇನ್ನಷ್ಟು ತಿಳಿಯಿರಿ ಹಾಗೂ ನಿಮ್ಮನ್ನು ನೀವು ಕ್ಷಮಿಸಿ, ಬೇರೆಯವರನ್ನು ಕೂಡ ಕ್ಷಮಿಸೋದಕ್ಕೆ ಹೇಳ್ತಾ ಇದ್ದಾರೆ ಆ್ಯಂಡ್ ಮುನ್ನಡೆಯೋದಕ್ಕೆ ಹೇಳ್ತಾ ಇದ್ದಾರೆ. ಸೊ ಯಾಕೆ ತಡ, ಯಾಕೆ ತಡ? Let see, ಇನ್ನೊಂದು ಕಾರ್ಡ್ ತೊಗೊಳ್ತಾ ಇದ್ದೀನಿ. Thank you. ದೇವಾಲಯಕ್ಕೆ ಭೇಟಿ ಕೊಡಿ, ನಿಮ್ಮ ಸಮಸ್ಯೆಯನ್ನು ಹೇಳಿಕೊಳ್ಳಿ, ಹಾಗೆ ಆದಷ್ಟು ಮನಸ್ಸಿನ ಶಾಂತಿಗಾಗಿ ಧ್ಯಾನವನ್ನು ಮಾಡಿ, ಶುಭವಾಗಲಿ. ನೋಡಿ, ಸೊ ನೋಡಿ, ನಿಮ್ಗೆ ದುಃಖ ಆಗ್ತಾ ಇದೆಯಾ, ನಿಮಗೆ ಸಂತೋಷ ಆಗ್ತಾ ಇದೆಯಾ? ದೇವಾಲಯಕ್ಕೆ ಭೇಟಿ ನೀಡಿ, ಸಾಕು. ಸಮಸ್ಯೆಯನ್ನು ಹೇಳಿಕೊಳ್ಳಿ. ನಿಮಗೆ ಸಮಸ್ಯೆ ಇದ್ದರೆ ಸಮಸ್ಯೆಯನ್ನು ಹೇಳಿಕೊಡಿ. ನೀವು ತುಂಬ ಸಂತೋಷವಾಗಿದ್ದೀರಾ ಅಂತಂದರೆ ಸಂತೋಷವನ್ನು ಕೂಡ ದೇವರಲ್ಲಿ ಹೇಳಿ. ದೇವರೇ, ನಾನಿವತ್ತು ತುಂಬ ಸಂತೋಷವಾಗಿದ್ದೀನಿ, thank you so much so much, ನಿಮ್ಮಿಂದ ಇದು ಸಾಧ್ಯ ಆದದ್ದು. ದುಃಖ ನೋಡಿ, ನನ್ನ ಲೈಫಲ್ಲಿ ಈ ಥರ ಬ ಆಗ್ತಾ ಇದೆ, ನನಗೆ ಗೊತ್ತಿಲ್ಲ ನೀವೇನು ಮಾಡ್ತೀರಾ ಅನ್ನೋದು, ನಿಮಗೆ ಬಿಟ್ಟಿರೋದು. ಸೊ ಆ ಥರ ಪ್ರೇಯರ್ ಮಾಡಿ ದೇವರಲ್ಲಿ. ಓಕೆ, ಸೊ ಎಸ್, ಇದು ಆಂಜನೇಯ ಸ್ವಾಮಿಯಿಂದ ಮೆಸೇಜ್ ನಿಮಗೆ. I hope ಇದನ್ನು ನೀವು ಫಾಲೋ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಕಮೆಂಟ್ ಬಾಕ್ಸ್ ಬಾಕ್ಸಲ್ಲಿ ಜೈ ಶ್ರೀರಾಮ್ ಅಂತ ಟೈಪ್ ಮಾಡಿ. ಸಿಗೋಣ ಇನ್ನೊಂದು ಒಳ್ಳೆ ರೀಡಿಂಗ್ ಜೊತೆ. Until then, take care, bye.